ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ಈ ಹಿಂದಿನ ಭಾಗ DiabetesReversal ಸತ್ಯ ಮತ್ತು ಮಿಥ್ಯ ಪುಸ್ತಕದ ಕೆಲವು ಅಧ್ಯಾಯಗಳನ್ನು ಡಾಕ್ಟರ್ ಪ್ರೀತಮ್, ಡಯಾಬಿಟಿಕ್ ಸ್ಪೆಷಲಿಸ್ಟ್, ಶಿವಮೊಗ್ಗ ಬರೆದದ್ದನ್ನು ತಮ್ಮೆದುರಿಗೆ ಓದಿದ್ದೇನೆ. ಆ ಓದಿನ ಅಂಶಗಳು ನಿಮಗೆ ಮನದಟ್ಟಾಗಿದೆ ಅನ್ನೋದನ್ನು ನಾನು ಭಾವಿಸ್ತೇನೆ. ಈ ಮುಂದಿನ ಭಾಗ ಡಯಾಬಿಟಿಸ್ ಎಂಬುದು ಒಂದು ಕಾಯಿಲೆ ಅಲ್ಲ, ಈ ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ಜೀವನ ಶೈಲಿಯಿಂದ ಉಂಟಾಗುವ ಒಂದು ಡಿಸಾರ್ಡರ್, ಅಸ್ವಸ್ಥತೆ. ಇದರ ಚಿಕಿತ್ಸೆ ಕೂಡ ಬಹಳ ಸರಳ. ಆಹಾರದಲ್ಲಿ ಜೀವನ ಶೈಲಿ ಮತ್ತು ಮಾನಸಿಕ ಒತ್ತಡ ನಮಗೆ ಕಾಯಿಲೆಗಳನ್ನು ಬರಲು ಪ್ರಮುಖ ಕಾರಣಗಳು. ಯಾವಾಗ ನಾವು ನಮ್ಮ ಆಹಾರ, ಜೀವನ ಶೈಲಿ ಮತ್ತು ಮಾನಸಿಕ ಒತ್ತಡಗಳನ್ನು ನಿಭಾಯಿಸುವಲ್ಲಿ ಸೋಲುತ್ತೇವೆಯೋ, ನಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಏರುಪೇರುಗಳು ಉಂಟಾಗುತ್ತವೆ. ಒಂದೊಮ್ಮೆ ಕಾಲವಿತ್ತು, ಹಿಂದೊಮ್ಮೆ ಕಾಲವಿತ್ತು, ಸಾಂಕ್ರಾಮಿಕ ರೋಗಗಳು ಬಹುತೇಕ ಮರ ಮರಣಗಳಿಗೆ ಕಾರಣವಾಗುತ್ತಿದ್ದವು. ಆದರೆ ಇವತ್ತು ಶೇಕಡ ಅರವತ್ತ್ಮೂರು ಮರಣ ಸಂಭವಿಸುವುದು ಅಸಾಂಕ್ರಾಮಿಕ ರೋಗಗಳಾದ diabetes, heart attack, kidney failure, cancer ಮತ್ತು ಬೊಜ್ಜು ಇತ್ಯಾದಿಗಳಿಂದ. ಪ್ರಸ್ತುತ ಡಯಾಬಿಟಿಸ್ನ ಚಿಕಿತ್ಸೆಗಳು ಯಾವುದು? ಇನ್ನೊಂದು ಪ್ರಮುಖ ಅಂಶವೆಂದರೆ ನೀವೆಲ್ಲ ಗಮನಿಸಿರಬಹುದು, ಮೊದಲು ಡಯಾಬಿಟಿಸ್ ಬಂದಾಗ ಆಹಾರ ಮತ್ತು ಜೀವನ ಶೈಲಿಯ ಜೊತೆಗೆ ಒಂದು ಮಾತ್ರೆ ಕೊಡಲಾಗುತ್ತದೆ. ಆದರೆ ಸಂಶೋಧನೆಗಳ ಪ್ರಕಾರ ಅದರಲ್ಲಿ ಕೇವಲ ಮೂವತ್ತ್ಮೂರು ಜನರು ಮಾತ್ರ ಡಯಾಬಿಟಿಸ್ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಶಕ್ತರಾಗುತ್ತಾರೆ. ತದನಂತರ ಎರಡು ಮಾತ್ರೆ ಹಾಕಿದಾಗ ಡಯಾಬಿಟಿಸ್ ನಿಯಂತ್ರಣವು ಇನ್ನೂ ಉತ್ತಮವಾಗುವುದರ ಬದಲು ವಿರುದ್ಧ ದಿಕ್ಕಿಗೆ ಹೋಗಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಜನರಲ್ಲಿ ಮಾತ್ರ ರೋಗ ನಿಯಂತ್ರಣಕ್ಕೆ ಬರುತ್ತದೆ. ಮೂರನೇ ಮಾತ್ರೆ ಸೇರಿಸಿದಾಗ ಕೇವಲ ಇಪ್ಪತ್ತೊಂದು ಪರ್ಸೆಂಟ್ ಜನರಲ್ಲಿ ಮಾತ್ರ ನಿಯಂತ್ರಣಕ್ಕೆ ಬರುತ್ತದೆ. ತದನಂತರ ಮೂರಕ್ಕಿಂತ ಹೆಚ್ಚು ಮಾತ್ರೆ ಅಥವಾ ಇನ್ಸುಲಿನ್ ಸೇರಿಸಿದಾಗ ಕೇವಲ ಪ್ರತಿಶತ ಹದಿನಾಲ್ಕು ಜನರಲ್ಲಿ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುತ್ತದೆ. ಅಂದರೆ ಮಾತ್ರ ಮತ್ತು ಇನ್ಸುಲಿನ್ ಜಾಸ್ತಿ ಆದಷ್ಟು ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುವುದು ಕಡಿಮೆ ಆಗುತ್ತಾ ಹೋಗುತ್ತದೆ. ಹಾಗಾಗಿಯೇ ವೈದ್ಯರು ಕಾಲ ಕಾಲಕ್ಕೆ ನಿಮ್ಮ ಮಾತ್ರೆ ಮತ್ತು ಇನ್ಸುಲಿನ್ ಡೋಸೇಜ್ ಪ್ರಮಾಣ ಬದಲಾಯಿಸಬೇಕಾಗುತ್ತದೆ. ಮಾನವನ ವಿಕಸನದ ಹಾದಿ. ನಾವು ಪಾಲಿಸುವ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ನಮಗೆ ಹಾನಿಕಾರಕವಾಗಿದ್ದರೆ ಏಕೆ ನಮ್ಮ ದೇಹ ಪ್ರಕೃತಿಯ ನಿಯಮಕ್ಕನುಸಾರವಾಗಿ ಬದಲಾವಣೆ ಮಾಡಿಕೊಂಡಿಲ್ಲ ಎಂಬುದು ಕುತೂಹಲಕಾರಿ ಅಂಶ ಸಂಗತಿ. ಮಾನವ ಈಗ ಇರುವ ಸದ್ಯದ ರೂಪಕ್ಕೆ ಬಂದು ಐವತ್ತು ಸಾವಿರ ವರ್ಷಗಳಾಗಿದೆ. ಇದರಲ್ಲಿ ನಲವತ್ತು ಸಾವಿರ ವರ್ಷ ಅವನು ಹಂಟರ್ ಗ್ಯಾದರರ್, ಅಂದರೆ ಬೇಟೆಯಾಡಿ ಆಹಾರ ಸಂಪಾದನೆ ಮಾಡುತ್ತಿದ್ದ. ಅವತ್ತಿನ ದಿನಗಳಲ್ಲಿ ಅವನಿಗೆ ಬೇಟೆ ಸಿಕ್ಕರೂ ಸಿಗಬಹುದು ಅಥವಾ ಸಿಗದಿರಬಹುದು ಎಂಬಂತಹ ಪರಿಸ್ಥಿತಿ ಇತ್ತು, ಅಥವಾ ಅವನ ಜೀವಕ್ಕೆ ಅಪಾಯವಾಗಬಹುದು ಎಂಬಂತಹ ಪರಿಸ್ಥಿತಿ ಕೂಡ ಇತ್ತು. ಮೆದುಳಿನಲ್ಲಿರುವ ಡೋಪಮಿನ್ ಆಹಾರ ಡೋಪಮಿನ್ ಆಹಾರ ಸಿಕ್ಕಾಕ್ಷಣ ಅವನನ್ನು ಹೊಟ್ಟೆ ತುಂಬ ತಿನ್ನುವ ರೀತಿ ಮಾಡುತ್ತದೆ. ಮತ್ತು ಮುಂದಿನ ಆಹಾರ ಯಾವಾಗ ಸಿಗುವುದು ಎಂಬುದಕ್ಕೆ ಯಾವುದೇ ಗ್ಯಾರಂಟಿ ಇರಲಿಲ್ಲ. ಇದು ಎಲ್ಲ ಪ್ರಾಣಿ ಪಶುಗಳಲ್ಲಿಯೂ ಕಂಡುಬರುವ ಪ್ರಕೃತಿ ನಿಯಮ. ನೀವು ಎಷ್ಟೋ ಚಿತ್ರಗಳಲ್ಲಿ ಹಾಗೂ ವಿಡಿಯೋಗಳಲ್ಲಿ ನೋಡಿರಬಹುದು. ಹುಲಿ ಸಿಂಹಗಳ ಸುತ್ತ ಜಿಂಕೆ ಹಿಂಡು ಓಡಾಡಿಕೊಂಡಿರುತ್ತದೆ. ಹುಲಿ ಸಿಂಹಗಳಿಗೆ ಹೊಟ್ಟೆ ಹಸಿವಾದಾಗ ಮಾತ್ರ ಬೇಟೆಯಾಡಿ ಹೊಟ್ಟೆ ತುಂಬ ತಿಂದು ಸುಮ್ಮನೆ ಕುಳಿತು ಬಿಡುತ್ತದೆ. ಮತ್ತೆ ಹೊಟ್ಟೆ ಹಸಿವಾದಾಗ ಮಾತ್ರ ಅವುಗಳ ಬೇಟೆ. ಹತ್ತು ಸಾವಿರ ವರ್ಷಗಳಿಂದ ಮನುಷ್ಯ ದವಸ ಧಾನ್ಯ ಬೆಳೆಯಲು ಪ್ರಾರಂಭಿಸಿದ. ಅವನಿಗೆ ಕೃಷಿ ಮಾಡಿ ಆಹಾರ ಸಿಗುವುದು ಬೇಟೆಯಾಡಿ ಆಹಾರ ಸಂಪ ಸಂಪಾದಿಸುವುದಕ್ಕಿಂತ ಸುಲಭವಾಗಿ ಕಂಡಿತು. ಇಪ್ಪತ್ತನೇ ಶತಮಾನದ ಆದಿಯಲ್ಲಾದ ಕೈಗಾರಿಕಾ ಕ್ರಾಂತಿಯಿಂದ ಮನುಷ್ಯ ಸಂಸ್ಕರಿಸಿದ ದವಸ ಧಾನ್ಯ ತಿನ್ನಲು ಶುರು ಮಾಡಿದ ಮತ್ತು ತಂತ್ರಜ್ಞಾನದಿಂದ ದೈಹಿಕ ಶ್ರಮವನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳುವುದರ ಕಡೆಗೆ ಗಮನ ಹರಿಸಿದ. ಕೇವಲ ನೂರು ವರ್ಷಗಳಲ್ಲಿ ಆದ ಈ ಬದಲಾವಣೆ ಮಾನವನ ವಿಕಸನದ ಪಯಣದಲ್ಲಿ ಅತ್ಯಂತ ಶೀಘ್ರವಾಗಿ ನಡೆದ ಒಂದು ಪರಿವರ್ತನೆ. ಮನುಷ್ಯನ ಜೀವನ ಶೈಲಿಯಲ್ಲಾದ ಈ ಕ್ಷಿಪ್ರ ಬದಲಾವಣೆ ಮನುಷ್ಯನ ದೇಹಕ್ಕೆ ಬದಲಾವಣೆಗೆ ಅವಕಾಶವನ್ನೇ ಕೊಡಲಿಲ್ಲ. ಹಾಗಾಗಿ ಯಾವ ಆಹಾರಗಳು ನಮಗೆ ಹಾನಿಕರವೋ ಅಂತಹ ಆಹಾರಗಳನ್ನು ನಾವು ಸೇವಿಸುತ್ತೇವೆ. ಮುಂದಿನ ಭಾಗದಲ್ಲಿ ನಾವು ಓದೋಣ. ಇವತ್ತಿನ ಇದಿಷ್ಟು ಮಾಹಿತಿಗಳು ಡಾಕ್ಟರ್ ಪ್ರೀತಮ್ ಬರೆದ DiabetesReversal ಸತ್ಯ ಮತ್ತು ಮಿಥ್ಯ ಪುಸ್ತಕದ ಭಾಗವಾಗಿದೆ. ಇಲ್ಲಿಯ ತನಕದ ಓದು ನಿಮಗೆ ಡಯಾಬಿಟಿಸ್ ಬಗ್ಗೆ ಒಂದು ಸ್ಪಷ್ಟ ಕಲ್ಪನೆಯನ್ನು ಕೊಟ್ಟಿದೆ. ತಪ್ಪು ತಿಳುವಳಿಕೆಗಳು, ಆಹಾರ ಕ್ರಮದ ವ್ಯತ್ಯಾಸಗಳು, ನಮ್ಮ ಜೀವನ ಶೈಲಿಗಳು ನಮ್ಮನ್ನು ಹೇಗೆ ಬದಲಾವಣೆಯತ್ತ ಒಯ್ದಿದೆ ಅನ್ನೋದನ್ನು ಕೂಡ ತಾವು ತಿಳಿದಿದ್ದೀರಿ. ಮುಂದಿನ ಭಾಗದಲ್ಲಿ ನಾವು ಡಯಾಬಿಟಿಸಿಂದ ಸಂಪೂರ್ಣ ಮುಕ್ತಿ ಹೊಂದಲಿಕ್ಕೆ DiabetesReversal ಬಗ್ಗೆ ಹೆಚ್ಚು ತಿಳಿದುಕೊಳ್ಳೋಣ. ನಮಸ್ಕಾರ.